ಶ್ರೀವಧುವಿನಂಬಕ ಚಕೋರಕಂ ಪೊರೆಯೇ ಭಕ್ತಾವಳಿಯ ರುತ್ಕುಮುದ ಕೋರಕಂ ಬಿರಿಯೇ ಜಗತೀ ವಲಯದಮಲ ಸೌಭಾಗ್ಯರತ್ನಾಕರಂ ಪೆರ್ಚಿ ನಿಮ್ಮೇರೆವರಿಯೇ. ಏ ಆವಗಂ ಸರಸ ಕರುಣಾಮೃತದ ಕಲೆಗಳಿಂ ಆವಗಂ ಸರಸ ಕರುಣಾಮೃತದ ಕಲೆಗಳಿಂ ತೀವಿದೆಳನಗೆಯ ಬೆಳದಿಂಗಳಂ ಪಸರಿಸುವ ದೇವಪುರ ನಿಲಯ ಲಕ್ಷ್ಮೀ ರಮಣನಾಸ್ಯ ಚಂದ್ರಾನಂದ ಮೆಮಗಿಯಲಿ. ಏ ಪಾವನ ತುಲಾಭರಣಮಂ ಮಾಡಿಕೊಂಡೆ ಸೆವ ಪಾವನ ತುಲಾಭರಣಮಂ ಮಾಡಿಕೊಂಡೆ ಸೆವ ಪಾವನತರ ಸ್ವರೂಪಂ ನಾರದಾದಿ ಮುನಿ ಪಾವನತ ಪಾದ ಪಂಕೇರುಹ ದ್ವಂದ್ವಮಿಂದು ಕಲಾವತಂಸ ಮುಮೆಯೇ. ಆ ಭಾವನೆಯ ನೊಡಗೂಡಿಸುವ ಭಾವನೆಯ ನೊಡಗೂಡಿಸುವ ಸಕಲ ಸುರರ ಸಂಭಾವನೆಯ ಕೈಕೊಂಬ ಲೋಕ ವಿಸ್ತರಣ ಪ್ರಭಾವನ ನಯನತ್ರಯಂ ದೇವಗಂಗಾಧರಂ ಸಲಗು ನಿತ್ಯಂ ನಮ್ಮನೋ. ಓ ಪ್ರಸ್ತುತದೊಳಗೆದ ಮುಂಬೆಳಗಮಲದಂತದ ಗಭಸ್ತಿ ನವಪೂರ್ವ ಸಂಧ್ಯಾರುಣಂ ಬಾಳ ವಿನ್ಯಸ್ತ ಸಿಂಧೂರಮಂಕುರಿಪ ಕೊಂಬಿಸಿಲೊಡನೆ ಮೂಡುವೆಳನೆ ಸರೆಸೆವ. ಆ ಮಸ್ತಕದ ಮಣಿಮಕುಟಮಾಗಲು ದಯಾಚಲದ ಮಸ್ತಕದ ಮಣಿಮಕುಟಮಾಗಲು ದಯಾಚಲದ ವಿಸ್ತಾರದಂತೆ ಭದ್ರಾಕೃತಿಯೊಳೊಪ್ಪುವ ಸಮಸ್ತ ಸಿದ್ಧಿ ಪ್ರದಾಯಕ ವಿನಾಯಕ ಮಾಳ್ಪುದೆಮಗೆ ನಿರ್ವಿಘ್ನತೆಯನೋ. ಆ ಭೂಯೋಮ ಪಾತಾಳ ಲೋಕಗಳಲ್ಲಿ, ಭೂಯೋಮ ಪಾತಾಳ ಲೋಕಗಳಲ್ಲಿ ಸಂಭಾವ್ಯರೆಂದೆನಿಸಿಕೊಂಬಖಿಳ ದೇವರ್ಗಳಿಂ ಸೇವೆನಾದ ಜನ ಪಟ್ಟದ ರಾಣಿ ವರದೆ ಕಲ್ಯಾಣಿ ಫಣಿವೇಣಿ ವಾಣಿ. ಕಾವ್ಯಮಿದು ಭುವನದೊಳ್ ಸಕಲ ಜನರಿಂದ, ಕಾವ್ಯಮಿದು ಭುವನದೊಳ್ ಸಕಲ ಜನರಿಂದ ಸುಶ್ರಾವ್ಯಮಪ್ಪಂತೆನ್ನ ವದನಾಬ್ಜದಲ್ಲಿ ನೀನೇ ವ್ಯಾಪಿಸಿದ್ದಮಲ ಸುಮತಿಯಂ ತಾಯನಗೆ ತಾಯೇ ತಗೆಗೂಡಿ ನೋಡಿ. ಪಾರದೆ ಪರಾರ್ಥಮಂ ವರಯತಿಗೆ, ಪಾರದೆ ಪರಾರ್ಥಮಂ ವರಯತಿಗೆ ಭಂಗಮಂ ತಾರದೆ ನಿಜಾನ್ವಯ ಕ್ರಿಯೆಗಳಿಗೆ ದೂಷಣಂ ಬಾರದೆ ವಿಶೇಷ ಗುಣಗಣ ಕಲಾ ಗೌರವಂ ತೀರದೆ ದುರಕ್ತಿಗಳಿಗೆ. ಏ ಸೇರದೆ ಸುಮಾರ್ಗದೊಳ್ ನಡೆವ, ಸೇರದೆ ಸುಮಾರ್ಗದೊಳ್ ನಡೆವ ಸತ್ಪುರುಷನ ಗಭೀರ ದೆಸಕವ ಪೋಲ್ವ ಕಾವ್ಯ ಪ್ರಬಂಧಮಂ ಶಾರದೆಯ ಕರುಣದಿಂಪೇಳ್ವೆ ನಾಂ ದೋಷಮಂ ತೊರೆದೆಲ್ಲರೂ ಕೇಳುವುದು. ಓ ಛಂದಸ್ಸು ಲಕ್ಷ್ಮಣಮಲಂಕಾರ ಭಾವ ರಸಮೊಂದಿ ಕಲೆವೆತ್ತ ಸತ್ಕೃತಿ ಚಮತ್ಕೃತಿ ಯುಕ್ತಿಯೊಂದು ಮಿಲ್ಲದ ಕಾವ್ಯಮಶ್ರಾವ್ಯಮಹುದೆಂದರಿಯದೆ ಕವಿತೆಯನು ಬರಿದೆ. ಏ ದಂದುಗಕ್ಕೊಳಗಾಗಿ ಬೇಳ್ದೆನೆಂದೆನ್ನ, ದಂದುಗಕ್ಕೊಳಗಾಗಿ ಪೇಳ್ದೆನೆಂದೆನ್ನ ನಗುವಂದ ಮಮ್ಮಾಡದೆನಗೊಲಿದಿತ್ತ ನಮಲ ಮತಿಯಂ ದೇವಪುರದ ಲಕ್ಷ್ಮೀರಮಣನೆಂದರಿದು ಕೇಳುವುದೆಲ್ಲ ಸುಜನರು. ಓ ಕೆನೆವಾಲ ಕಡೆದು ನವನೀತಮಂ ತೆಗೆದು, ಕೆನೆವಾಲ ಕಡೆದು ನವನೀತಮಂ ತೆಗೆದು ಬಾಗಿನಿದಾಗಿ ಸವಿಯದರೊಳಗೆ ಪುಳಿಬಿಳಿಸಿ ರಸವನ್ನ ಕೆಡಿಸಿದೊಡೆ ಕರೆದ ಸುರಭಿಗಪ್ಪುದೇ ಕೊರತೆ ಕಾವ್ಯಮಂ ಕೇಳ್ದು ಮಥಿಸಿ. ಏ ಜನಿಸಿದ ಪದಾರ್ಥಮಂ ತಿಳಿದು ನೋಡದೆ, ಜನಿಸಿದ ಪದಾರ್ಥಮಂ ತಿಳಿದು ನೋಡದೆ ವಿನೂತನ ಕವಿತೆಯೆಂದು ಕುಂದಿಟ್ಟು ಜರೆದೊಡೆ ಪೇಳ್ದವನೊಳಾವುದೂಣೆಯಂ ಜಾಣರಿದ ನರಿದು ಮತ್ಸರವ ಮರೆದಾಲಿಸುವುದು. ಓ ಜಾಣರಂ ತಲೆದೂಗಿಸದೆ, ಜಾಣರಂ ತಲೆದೂಗಿಸದೆ ನುಡಿದೊಡಾಪದಕ್ಕೂಣೆಯೆಂಬಹುದೆಂದು ಸರಸೋಕ್ತಿಯಿಂದ ಗೀರ್ವಾಣಪುರ ನಿಲಯ ಲಕ್ಷ್ಮೀವರಂ ತಾನೇ ಸಂಗೀತ ಸುಕಲಾ ನಿಪುಣನು. ಓ ವೀಣೆಯಿಂ ಗಾನಮಂ ನುಡಿಸುವಂದದೆ, ವೀಣೆಯಿಂ ಗಾನಮಂ ನುಡಿಸುವಂದದೆ ಲೋಕವಾಣಿಯಿಂ ಕವಿತೆಯಂ ಪೇಳಿಸಿದನೆಂದರಿದು ಕೇಡಮಂ ತೊರೆದು ಪುರುಡಿಸುವರಂ ಜರೆದು ಕಿವಿದೆರೆದು ಕೇಳುವುದು ಸುಜನರೋ. ಓ ದುಷ್ಟಾಹಿ ಘೋರತರ ವಿಷವದನದಿಂದೆ, ದುಷ್ಟಾಹಿ ಘೋರತರ ವಿಷವದನದಿಂದೆ, ದುಷ್ಟಾಹಿ ಘೋರತರ ವಿಷವದನದಿಂದೆ ಸಂದಷ್ಟಮಾಗಿರುತ್ತಿದ್ದೊಡಂ ದೋಷಮಿರ್ದೊಡಂ ನಷ್ಟ ಕಲೆಯಾದೊಡಂ ಚಂದ್ರನಂತೆನ್ನ ಕಾವ್ಯದ ರಸಂ ಸುಮನಸರ್ಗೆ. ಏ ಇಷ್ಟಮಾಗದೆ ಮಾಣದಿನ್ನಾವನಾದೊಡಂ, ಇಷ್ಟಮಾಗದೆ ಮಾಣದಿನ್ನಾವನಾದೊಡಂ ಕಷ್ಟಮಂ ಬಗೆವಡಂ ಚೋರಂಗೆ ವಿರಹಿಗಂ ದೃಷ್ಟಾಂತಮಾಗಿ ಸಲ್ವಂ ಧರಾವಲಯದೊಳ ಸಂದೇಗ ಮೇನಿದರುಳೋ. ಓ ಮೊಗಮಾವ ಲೀಲೆಯಿಂದೆಸೆವುದ ಭಾವಮಂ, ಮೊಗಮಾವ ಲೀಲೆಯಿಂದೆಸೆವುದ ಭಾವಮಂ ಮಗುಳೆ ತೋರುವುದಲ್ಲದನ್ಯ ಪ್ರಕಾರದಿಂ ಸೊಗೈಪುದೇರನ್ನಗನ್ನಡಿ ಬಗೆಯೊಳಾರಾಜಿಸುವ ಕನ್ನಡದ ನುಡಿಗಳ. ಆ ಬಗೆಯರಿಯದ ಕಾವ್ಯ ಲಕ್ಷಣದಿಂದ ಮುನ್ನ, ಬಗೆಯರಿದ ಕಾವ್ಯ ಲಕ್ಷಣದಿಂದ ಮುನ್ನ ಕಬ್ಬಗಳನ್ನು ಸುರಿದರ ಲಕ್ಷಣ ಮಲ್ಲರ್ಯೆಯು ಪೆರತೆನಗೆ ಸಲ್ಲದದರಿಂದ ಪೂರ್ವ ಸತ್ಕವಿಗಳಿಗೆ ನಮಿಸಿ ನಾಂ ಕೃತಿ ವೇಳ್ವೆನೋ. ಆ.